ಈ ಧ್ಯಾನದೊಂದಿಗೆ ಪ್ರಾಣಶಕ್ತಿಯ ಸಂಚಾರವೂ ಆಗ್ತದೆ, ಪ್ರಾಣಾಪಾನ ಕ್ರಿಯೆಯೂ ಆಗ್ತದೆ. ಸಮುದ್ರದ ದಂಡೆಗೆ ಕುಂತಿರಿ, ಊಹಾ ಮಾಡ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ. ತೆರೆಗಳು ಬರ್ತಾ ಇವೆ, ಒಂದರ ಹಿಂದೊಂದು ಒಂದರ ಹಿಂದೊಂದು, ಹಿಂಗೆ ಬರ್ತದ ಹಿಂಗೆ ಹೋಗ್ತದ, ಹಿಂಗೆ ಬರ್ತದ ಹಿಂಗೆ ಹೋಗ್ತದ. ಇದನ್ನು ಇದರ ಕೂಡ ನಿಮ್ಮ ಶ್ವಾಸವನ್ನು ಹೇಗೆ ಸಂಗೀತದ ಆಲಾಪದೊಳಗೆ ತಬಲಾ ಹಾರ್ಮೋನಿಯಮ್ಮು ಕೂಡಿಸ್ಕೊತಾರೆ, ಹಂಗೆ ಈ ಪ್ರಾಣ ಕ್ರಿಯೆಯೊಳಗೆ ಸಮುದ್ರದ ವೇವ್ಸನ್ನು ತಗೋತೀರಿ ಊಹಾತ್ಮಕವಾಗಿ. ಇದು ಸ್ವಲ್ಪ ಸ್ಟಾರ್ಟಿಂಗ್ ಡಿಫಿಕಲ್ಟ್ ಅನ್ನಿಸ್ತದ. ಕಣ್ಣು ಮುಚ್ಚಿದ್ದೀರಿ, ಹೀಗೆ ತೆರೆಗಳು ಬಂತು ಕಲ್ಪಿಸ್ಕೊಳ್ಳಿ, ಹಾಗೆ ಉಸಿರು ಒಳಗೆ ತಗೊಳ್ಳಿ, ತಗೊಂಡ್ಮೇಲೆ ಮತ್ತಷ್ಟು ಜಕ್ಕೊಳ್ಳಿ, ಮತ್ತು ಬಿಡ್ರಿ, ಆಳವಾಗಿ ಬಿಡಿ, ಮತ್ತಷ್ಟು ಒತ್ತಿರಿ, ಪೂರ ಖಾಲಿ ಮಾಡ್ಕೊಳ್ಳಿ. ಇದನ್ನು ರೂಢಿ ಮಾಡ್ಕೊಳ್ಳಿ. ಆಳವಾದ ಡೀಪ್ ಬ್ರೀದಿಂಗೇ ಇದು, ಬಟ್ ಅದರ ಆಚೆ ಆಳವಾದ ಧ್ಯಾನ ಮಾಡ್ತಾಯಿದ್ದೀರಿ, ಆಳವಾದ ಶ್ವಾಸೋಚ್ಛ್ವಾಸ ಮಾಡ್ತಾಯಿದ್ದೀರಿ, ಬಟ್ ಅದಕ್ಕಿಂತ ಮುಂದಿನದಿದು ಸ್ಟೇಜ್, ಅದಕ್ಕಿಂತ ಮುಂದಿನ ಸ್ಟೇಜಕ್ಕೆ ನೀವು ಹೋಗ್ತಾ ಇದ್ದೀರಿ. ಓಸಿಯನ್ ವೇವ್ಸ್ ಮೆಡಿಟೇಷನ್, ಸಮುದ್ರ ತೆರೆಗಳ ಧ್ಯಾನ, ಸಮುದ್ರ ತೆರೆಗಳ ಧ್ಯಾನ, ಸಾಗರ ತೆರೆಗಳ ಧ್ಯಾನ. ಸಾಗರ ತೆರೆಗಳು ನಮ್ಮ ಮನಸ್ಸಿಗೆ ಹೋಲ್ತವ. ದಯವಿಟ್ಟು ಅದನ್ನು ಕ್ಲೋಸ್ ಮಾಡಿ. ಸಮುದ್ರದ ತೆರೆಗಳ ಧ್ಯಾನ. ತೆರೆ ಬರ್ತತ, ಒಂದು ಕಡೆ ನಿಂತಂಗೆ ಅನಿಸ್ತದೆ, ಮತ್ತೆ ಮುಂದೆ ಸರಿತೈತೆ. ಹಾಗೇನೆ ನೀವು ಉಸಿರು ತಗೋತೀರಿ, ತೊಗೊಂಡ ಮೇಲೂ ಕೂಡ ಎಲ್ಲಿ ನಿಲ್ಲಿಸ್ತೀರಿ, ಮತ್ತೊಂದಿಷ್ಟು ಜರ್ಕ್ ಕೊಡ್ರಿ, ಮತ್ತೆ ತುಂಬ್ರಿ, ಒಂದು ಸಲ ಅಥವಾ ಎರಡು ಸಲ. ಮತ್ತೆ ಬಿಡ್ಲಿಕ್ಕೆ ಶುರು ಮಾಡಿ. ಬಿಡ್ಲಿಕ್ಕೆ ಶುರು ಮಾಡಿದಾಗ ನಾ ಬಿಟ್ಟು ಬಿಟ್ಟೆ ಪೂರಾ ಮುಗೀತಂತ ತಿಳ್ಕೊಬೇಡ್ರಿ, ಇನ್ನೂ ಒಳಗದ ಮತ್ತೆ ಜರ್ಕ್ ಕೊಟ್ಟು ಅದನ್ನು ಒತ್ತಿ ಒತ್ತಿ ಹೊರಗೆ ಹಾಕ್ರಿ. ಇಷ್ಟೇ ನೀವು ಮಾಡೋದು. ಅದ್ಭುತ ಶ್ವಾಸ ಧ್ಯಾನದ ಪರಂಪರೆಯೊಳಗೆ ನೀವು ಮುಳ್ಕೊಂಡಿದ್ದೀರಿ, ಮುಳುಗಿದ್ದೀರಿ. ಲಕ್ಷ್ಯ ಕೊಟ್ಟು ಮಾಡಿರಿ, ಬಯಸ್ಕೋರಿ, ಬಯಸಿ ಬಯಸಿ, ಊಹಿಸಿ ಊಹಿಸಿ, ಕಲ್ಪಿಸಿ ಕಲ್ಪಿಸಿಕೊಳ್ಳಿ, ಪೂರ್ಣ ಕಲ್ಪಿಸಿಕೊಳ್ಳಿ. ಸಮುದ್ರದ ದಂಡೆ, ವಿಶಾಲವಾದ ತೆರೆಗಳು, ಸಾಲಾಗಿ ಬರ್ತಕ್ಕಂಥ ಚಿಕ್ಕ ದೊಡ್ಡ ತೆರೆಗಳು ಬಂದು ದಡಕ್ಕೆ ಅಪ್ಪಳಿಸ್ತಾ ಇದ್ದಾವೆ. ಅದರ ಕೂಡ ಪ್ರಾಣಾಪಾನ ಕ್ರಿಯೆ ಮಾಡಿರಿ. ಉಸಿರನ್ನು ಪೂರ ತಗೋರಿ. ತೊಗೊಂಡ್ಮೇಲೆ ಮತ್ತೊಂದು ಜರ್ಕ್ ಕೊಡ್ರಿ. ಜರ್ಕ್ ಕೊಡ್ತು ತುಂಬ್ರಿ, ಬಿಡ್ರಿ. ಪೂರ ಬಿಟ್ಟೆ ಅಂದ್ಕೊಂತ ಅನ್ಕೊಂತಿರುವಾಗಲೇ ಮತ್ತೆ ಜರ್ಕ್ ಕೊಡ್ರಿ, ಪೂರ್ಣ ಖಾಲಿ ಮಾಡಿ, ಸಂಪೂರ್ಣ ಮುಳುಗ್ರಿ. ಆ ಕಡೆ ಸಂಪೂರ್ಣ ಲಕ್ಷ್ಯ ಕೊಡಿ, ಸಂಪೂರ್ಣ ಲಕ್ಷ್ಯ ಕೊಡಿ. ಬೇರೆ ಕಡೆ ಗಮನ ಹೋಗಲೇಬಾರ್ದು. ನೀವು ಮುಂದೆ ಸಮುದ್ರ, ತೆರೆಗಳು, ಇದ್ರ ಬಿಟ್ಟರೆ ಮತ್ತೇನು ಗೊತ್ತಾಗಬಾರ್ದು. ಆದರೂ ಕೂಡ ಉಸಿರನ್ನು ಮಾಡ್ತಾಯಿದ್ದೀರಿ, ಉಸಿರು ತಗೊತಾ ಇದ್ದೀರಿ. ಸಮುದ್ರದ ತೆರೆಗಳನ್ನು ಕಲ್ಪಿಸಿಕೊಂಡು ಹಿಂಗೆ ಒಳಗೆ ಹೋಗ್ತದ, ಉಸಿರನ್ನು ತೊಗೊತೀರಿ, ತೆರೆಗುಂಟ ಮತ್ತೆ ತೆರೆ ವಾಪಸ್ ಹೋಗ್ತದ, ಅವಾಗ ಉಸಿರು ಬಿಡ್ತಾಯಿರಿ. ಇಷ್ಟೇ ಮಾಡೋದು ನೀವು. ಬಟ್ ಅಪರಂಪಾರ ಒಂದು ಅನುಭವ ಕೊಡ್ಕೊಂತ ಹೋಗ್ತದ. ಲಕ್ಷ್ಯ ಕೊಡ್ರಿ, ಲಕ್ಷ್ಯ ಕೊಡ್ರಿ. ಕೇವಲ ಹತ್ತು ನಿಮಿಷ, ಕೇವಲ ಹತ್ತು ನಿಮಿಷದ ಧ್ಯಾನ ನಿಮ್ಮ ಮನಸ್ಸನ್ನು ನಿಗ್ರಹಿಸ್ಕೊಳ್ಳಿಕ್ಕೆ ಸಹಾಯ ಮಾಡ್ತದೆ. ಸಮುದ್ರ ತೆರೆಗಳ ಧ್ಯಾನ, ocean waves meditation, ocean waves meditation. ಇದೊಂದು ಅದ್ಭುತವಾದ ಧ್ಯಾನ ಪರಂಪರೆ ಅದು. ಆದರೆ ನೀವು ಹೆಂಗೆ ಮಾಡ್ತೀರಿ ನಿಮಗೆ ಬಿಟ್ಟು ಕೊಟ್ಟದ್ದು. ಮನಸ್ಸು ವಿಚಲಿತಗೊಂಡು ಮಾಡಿದ್ರಪ್ಪ ಅಂದ್ರೆ ಏನೂ ಪ್ರಯೋಜನ ಇಲ್ಲ. ಪೂರ್ಣ ಮನಸ್ಸನ್ನು ತೊಡಗಿಸಿಕೊಂಡು ಮಾಡಿದರೆ ಅದ್ಭುತ, ಪರಮಾದ್ಭುತ. ಸಮುದ್ರದ ತೆರೆಗಳ ಕೂಡ ನಿಮ್ಮ ಶ್ವಾಸ ಮತ್ತು ನಿಶ್ವಾಸಗಳನ್ನು ಕೂಡಿಸಿದ್ದೀರಾ. ಸಮುದ್ರದ ತೆರೆಗಳು ನಿಮ್ಮೊಳಗಿನ ಶ್ವಾಸ ಮತ್ತು ನಿಶ್ವಾಸಗಳು. ಶ್ವಾಸವೇ ಜೀವನ, ನಿಶ್ವಾಸವೇ ಮೃತ್ಯು. ಶ್ವಾಸವೇ ಜೀವನ, ನಿಶ್ವಾಸವೇ ಮೃತ್ಯು. ಜೀವನ ಮೃತ್ಯು, ಜೀವನ್ ಮೃತ್ಯು, ಜೀವನ್ ಮೃತ್ಯು ನಡುವೆ ಲೋಲಾಡ್ತಾ ಇದ್ದೀರಾ. ಜೀವನ ಮತ್ತು ಮೃತ್ಯುಗಳ ನಡುವೆ ಲೋಲಾಡ್ತಾ ಇದ್ದೀರಾ. ಜೀವನ ಮತ್ತು ಮೃತ್ಯು ನಾ ಏನು ಬಳಸ್ತೀನಲ್ಲ, ಜೀವನ ಮತ್ತು ಮೃತ್ಯುದ ನಡುವೆ ಇರೋದೇ ಜೀವನ. ಜೀವನ ಮೃತ್ಯುವಿನ ನಡುವೆ ನಿಮ್ಮ ಬದುಕದು. ಜೀವನ ಮೃತ್ಯುವಿನ ನಡುವೆ ನಿಮ್ಮ ಬದುಕದು. ಅದನ್ನು ಗಮನಿಸಿಕೊಳ್ಳಿ, ಗಮನಿಸಿಕೊಳ್ಳಿ.
ಈಗೇನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಇದನ್ನೇ ಮುಂದುವರಿಸಿ. ಇನ್ನೂ ಕೆಲವು ನಿಮಿಷಗಳ ಕಾಲ ಇದನ್ನೇ ಮುಂದುವರಿಸಿ. ಮಿನಿಮಮ್ ಹನ್ನೊಂದು ನಿಮಿಷ, ಮ್ಯಾಕ್ಸಿಮಮ್ ಇಪ್ಪತ್ತೊಂದು ಅಥವಾ ಐವತ್ತೊಂದು ನಿಮಿಷ ಈ ಧ್ಯಾನದ ಕಾಲಾವಧಿ. ಓಸಿಯನ್ ವೇವ್ಸ್ ಮೆಡಿಟೇಷನ್ ಮಿನಿಮಮ್ ಹನ್ನೊಂದು ನಿಮಿಷ ಅಥವಾ ಇಪ್ಪತ್ತೊಂದು ನಿಮಿಷ. ಪೂರ್ಣ ಮುಳುಗ್ರಿ ಅದರಾಗ, ಪೂರ್ಣ ನೋಡ್ಕೊಳ್ಳಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಪೂರ್ಣ ಉಸಿರನ್ನು ಜಕ್ಕೊಳ್ಳಿ ಜಕ್ಕೊಳ್ಳಿ ಜಕ್ಕೊಳ್ಳಿ, ಪೂರ್ಣ ಖಾಲಿ ಮಾಡಿ ಖಾಲಿ ಮಾಡಿ ಖಾಲಿ ಮಾಡಿ. ಜಕ್ಕೊಳ್ಳುವಾಗ ಖಾಲಿ ಮಾಡುವಾಗ ಸಮುದ್ರದ ತೆರೆಗಳನ್ನು ಕಲ್ಪಿಸಿಕೊಳ್ಳಿ. ಸಮುದ್ರದ ತೆರೆಗಳೊಂದಿಗೆ ನಿಮ್ಮ ಪ್ರಾಣಾಪಾನ ಕ್ರಿಯೆ ನಡೀತಾ ಇದೆ. ಸಮುದ್ರದ ತೆರೆಗಳೊಂದಿಗೆ ಶ್ವಾಸ ಮತ್ತು ನಿಶ್ವಾಸದ ಕ್ರಿಯೆ ನಡೀತಾ ಇದೆ. ಆಳವಾಗಿ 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 ಲಕ್ಷ್ಯ ಕೊಡ್ರಿ, ಲಕ್ಷ್ಯ ಕೊಡ್ರಿ, ಲಕ್ಷ್ಯ ಕೊಡ್ರಿ. ಎಷ್ಟು ಲಕ್ಷ್ಯ ಕೊಟ್ಟು ಮಾಡ್ತಿರೋ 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 ಮನಸ್ಸು ನಿರ್ಮಲ ಆಕುವಂತ ಬರ್ತದೆ, ಇಲ್ಲವಾಗ್ತದೆ. ಮನಸ್ಸಿನ ಇಲ್ಲವಾಗಿಸುವಿಕೆಯೇ ದೈವಿ ಸಾಕ್ಷಾತ್ಕಾರ. ಮನಸ್ಸಿನ ಇಲ್ಲವಾಗಿಸುವಿಕೆಯೇ ಅದುವೇ ಯೋಗದ ಅಂತಿಮ ಲಕ್ಷ್ಯ. ಒಂದು ಅದ್ಭುತವಾದ ಧ್ಯಾನ ಪರಂಪರೆಯೊಳಗೆ ನೀವು ಸಾಧನೆ ಮಾಡ್ತಾ ಇದ್ದೀರಿ, ಅದರೊಳಗೆ ಮುಳುಗಿ ಏಳ್ತಾ ಇದ್ದೀರಿ, ಸಂಪೂರ್ಣ ಲಕ್ಷ್ಯ ಕೊಟ್ಟಿದ್ದೀರಿ. ಯಾವಾಗ ನೀವು ಸಂಪೂರ್ಣ ಲಕ್ಷ್ಯ ಕೊಡ್ತೀರೋ ಶರೀರ ಪ್ರಜ್ಞೆ ಕಳ್ಕೊತೀರಿ, ಶರೀರಕ್ಕಾಗುವ ನೋವು ಅಲುಗಾಟ ತಪ್ಪಿಬಿಡ್ತದೋ. ಮನಸ್ಸು ಶಾಂತ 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 ಆಗ್ತಾ ಇದೆ. ಈಗ ಹನ್ನೊಂದು ನಿಮಿಷ ಆಗ್ತಾ ಬಂತು. ಇವತ್ತಿನ ಪ್ರಾಕ್ಟೀಸ್ ಇಲ್ಲಿಗೆ ನಿಲ್ಲಿಸೋಣ. ಈಗ ಎರಡು ಕೈಗಳನ್ನು ಉಜ್ಜಿಕೊಳ್ಳಿ, ಎರಡು ಕೈಗಳನ್ನು ಉಜ್ಜಿಕೊಳ್ಳಿ, ಬಿಸಿ ಮಾಡಿಕೊಳ್ಳಿ, ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಿ, ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಿ, ಕಣ್ಣುಗಳನ್ನು ಉಜ್ಜಿಕೊಳ್ಳಿ. ಮೆಲ್ಲಗೆ ಕಣ್ಣುಗಳನ್ನು ತೆಗೆಯಿರಿ. ನೆಕ್ಸ್ಟ್ ಸತ್ಸಂಗ. ಹ್ಞೂ ಇದೊಂದು ಮೂರು ಮಾಡು ಎಪಿಸೋಡ್.